ಮಹಾವೀರ ಮಹಾದರ್ಶನ ಸೋಪಾನ ಎರಡು. ಘೋರ ವಿಷಧರನಂತಿಹುದು ಆ ಕಾಮವೆಂಬುದು. ಕಾವ್ಯ ಕಾವ್ಯದ ರಚನೆ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಸೋಪಾನ ಎರಡು. ಘೋರ ವಿಷಧರನಂತಿಹುದು ಆ ಕಾಮವೆಂಬುದು. ಇಂತು ಬೀರೂರಿರೆ ವೈರಾಗ್ಯ ಬೀಜವೋ ವರ್ಧಮಾನನಲಿಯೇ ಹರ್ಷಗೊಳ್ಳುವರವನ ಹೆತ್ತವರು ಮೀಯುತವನ ರೂಪದೈಸಿರಿಯ ಹೊನಲಿನಲಿ ಅಂತೇ ಯೋಚಿಸಿದರವರು ಸೂಕ್ತ ಸಮಯವಹುದೆಂದು ವಿವಾಹವೆಸಗಲವಗೆ ಯೋಗ್ಯ ವಧುವನಾರಿಸಿ. ಯೋಚಿಸಿರೇ ಮನದಲ್ಲಿ ಸಿದ್ಧಾರ್ಥ ಅನತಿ ಕಾಲದಿ ವಿವಾಹವೆಸಗಿಸುತನಿಗೆ ಪಟ್ಟ ಕಟ್ಟಿ ಆ ಬಳಿಕದೆ ವಹಿಸಲೆಂದು ರಾಜ್ಯಾಡಳಿತವನ್ನವಗೆ ಕಾಣುವಳಾ ತ್ರಿಶಲೇ ಕನಸನ್ನು ತನ್ನೊಳಗೆ ಲಗ್ನವೆಸಗಿ ಆ ಶೀಘ್ರದ ಶೀಘ್ರದ ಶೀಘ್ರದಲ್ಲವಗೆ ಚೆಲು ಕನ್ಯೆಯೊಡನೆ ಕಾಣಬೇಕೆಂದು ಮೊಮ್ಮಗನ ಮುಖವನು ಬೇಗನೆ. ಅಂತೆಯೇ ಚರ್ಚಿಸಿ ತಮ್ಮೊಳಗೆ ಆ ರಾಜ ದಂಪತಿಗಳೀರ್ವರು ಬಂದೊಂದು ನಿರ್ಧಾರಕ್ಕೆ ಆದೇಶಿಸಿದರು ಮಂತ್ರಿಗಳಿಗೆ ವಿಷಯವನು ಶೀಘ್ರದಲ್ಲಿ ತಲುಪಲೆಂದು ಎಲ್ಲ ಅರಸರುಗಳಿಗೆ ಪತ್ರ ಮೂಲಕದೇ. ಅಂತೆ ಭಿನ್ನೈಸಿದರವರು ಕಳಿಸಲೆಂದ ಅರಸರು ತಮ್ಮ ಕುವರಿಯರ ಚಿತ್ರಪಟಗಳನ್ನು ತಮಗೆ ಪರಿಶೀಲನೆಗೆ. ಆಗಿರುತ ಸಿದ್ಧಾರ್ಥ ತ್ರಿಶಲಾ ದಂಪತಿಗಳು ಸದಾಚಾರ ಸಂಪನ್ನರು, ನಿತ್ಯ ವ್ರತೋಪವಾಸ ಸ್ವಾಧ್ಯಾಯಗಳಲ್ಲಿ ನಿರತರು, ಶ್ರಾವಕ ಧರ್ಮ ಅಂತೆ ಷಟ್ಕರ್ಮಗಳ ಸುಯೋಗ್ಯ ಪಾಲಕರು, ಜನಹಿತ ಕಾರ್ಯನಿರತರು ಬಾಳುತ್ತಿದ್ದರು ಸುಖ ಸಂತಸದಲ್ಲಿ. ಭಗವಾನ್ ಶ್ರೀ ಋಷಭನಾಥ ಮತ್ಥ ಶ್ರೀ ಪಾರ್ಶ್ವನಾಥ ತೀರ್ಥಂಕರರ ಧರ್ಮತೀರ್ಥದಲ್ಲಿ ವಿಹರಿಸುತ್ತಲೇ, ಧರ್ಮತೀರ್ಥದಲ್ಲಿ ವಿಹರಿಸುತ್ತಲೇ. ಆಹಾ, ಧರ್ಮಚಕ್ರದ ಒಡೆಯನ ಆಹಾ ಆವಾಹನೆಯನ್ನು ನಾವೀಗ ನೋಡಬಹುದು. ದೀಕ್ಷಾ ಕಲ್ಯಾಣ ಸಂಪುಟದ ಸೋಪಾನ ಎರಡರಲ್ಲಿ ಈ ಘೋರ ಕಾಮ ಅಂತಕ್ಕಂಥದ್ದು ಒಂದು ಘೋರ ವಿಷದ ಹಾಗೆ ಇದೆ ಎನ್ನುವ ಶೀರ್ಷಿಕೆ ಇದೆ. ಈ ಸೋಪಾನ ಎರಡರ ಆರಂಭದಲ್ಲಿ ಹೇಳ್ತಾರೆ, ವರ್ಧಮಾನನಿಗೆ ಆ ವೈರಾಗ್ಯದ ಬೀಜ ಬಾಲ್ಯದಲ್ಲೇ ಮೊಳಕೆ ಹೊಡೆದಿತ್ತು, ಯೌವನಕ್ಕೆ ಬಂದಾಗಲೂ ಕೂಡ ಅವನಲ್ಲಿ ವೈರಾಗ್ಯದ ಉತ್ಪನ್ನವೇ ಆಗಿತ್ತು. ಆದರೆ ದಮ್ ಅವನ ತಂದೆ ತಾಯಿಗಳಿಗೆ, ಅವನ ಕುಟುಂಬದವರಿಗೆ ಮಗನ ಯೌವನಕ್ಕೆ ಬರ್ತಾ ಇದ್ದಾನೆ, ಅವನ ರೂಪದ ಐಸಿರಿ ನದಿಯಂತೆ ಅವರು ಯೋಚಿಸಿದ್ರು, ಇದೇ ಸೂಕ್ತ ಸಮಯ, ಅವನಿಗೆ ವಿವಾಹ ಮಾಡೋಣ ಅಂಥೇಳಿ, ವಧುವನ್ನು ಹುಡ್ಕೋಣ ಅಂಥೇಳಿ. ಹೀಗೆ ಸಿದ್ಧಾರ್ಥ ಮತ್ತು ತ್ರಿಶಲೇರು ನಾವು ಮಗನಿಗೆ ವಿವಾಹ ಮಾಡಿ ಅವನಿಗೆ ಪಟ್ಟ ಕಟ್ಟಿ ನಾವು ವಾನಪ್ರಸ್ಥಕ್ಕೆ ಹೋಗೋಣ ಅಂತಕ್ಕಂಥ ಕನಸನ್ನು ಕಂಡರು ತ್ರಿಶಲೆ. ಈ ದಿಸೆಯಲ್ಲಿ ಆ ತ್ರಿಶಲೆಯು ಕೂಡ ತನ್ನ ಮುದ್ದಾದ ಮಗನಿಗೆ ಮುದ್ದಾದ ಕನ್ಯೆಯೊಡನೆ ವಿವಾಹವಾದ ಮೇಲೆ ಮೊಮ್ಮಗನನ್ನು ಕಾಣಬೇಕು ಎಂಬತಕ್ಕಂಥ ಆಸೆಯಾಯಿತು. ಹೀಗೆ ಅವರು ಚರ್ಚಿಸಿ ಆ ರಾಜದಂಪತಿಗಳೀರ್ವರು ಒಂದು ನಿರ್ಧಾರಕ್ಕೆ ಬಂದರು. ಮಂತ್ರಿಗಳಿಗೆ ಆ ವಿಷಯವನ್ನೇ ತಿಳಿಸಿದ್ರು. ಅರ ಎಲ್ಲ ಅರಸರುಗಳಿಗೂ ಅಂಗ ವಂಗ ಕಳಿಂಗ ಕಾಶ್ಮೀರ ಕುಂತಲ ಕೋಸಲ ಚಪ್ಪನ್ನಾರು ದೇಶಗಳ ಅರಸರಿಗೂ ಕೂಡ ಪತ್ರವನ್ನು ಬರೆದು ಭಿನ್ನವಿಸಿದರು. ಆ ಕಳಿಸ್ಕೊಟ್ರು ಅರಸರು ಅದನ್ನು, ಕೂ ತಮ್ಮ ಕುವರಿಯರ ಚಿತ್ರಪಟಗಳನ್ನು ನಮ್ಮ ಪರಿಶೀಲನೆಗೆ ಕಳಿಸಿ ಅಂತೇಳಿ. ಹೀಗೆ ಸಿದ್ಧಾರ್ಥ ದೃಶ್ಯದ ತ್ರಿಶಲಾ ದಂಪತಿಗಳು ಅವರು ಸದಾಚಾರ ಸಂಪನ್ನರು, ಶ್ರಾವಕ ಧರ್ಮದ ಶ್ರೇಷ್ಠ ಆಗ್ರಾಹಕರು, ಷಟ್ಕರ್ಮಗಳು ಮತ್ತು ಸುಯೋಗ್ಯ ಪಾಲಕರು ಆಗಿ ಜನಹಿತದ ಮಾರ್ಗದಲ್ಲಿ ಬಾಳ್ತಾ ಇದ್ರು ಆ ವರ್ಧಮಾನನ ತಂದೆ ತಾಯಿಗಳು. ಅಷ್ಟೇ ಅಲ್ಲ, ಭಗವಾನ್ ಶ್ರೀ ವೃಷಭನಾಥ ಮತ್ತು ಶ್ರೀ ಪಾರ್ಶ್ವನಾಥ ತೀರ್ಥಂಕರರ ಧರ್ಮತೀರ್ಥದಲ್ಲಿ ಅವರು ವಿಹರಿಸ್ತಾ ಇದ್ರು. ಆ ಧರ್ಮವನ್ನು ಬಿಡದೆ ಧರ್ಮದ ಚೌಕಟ್ಟಿನೊಳಗೆ ಅವರು ವಿಹರಿಸ್ತಿದ್ರು ಅಂತಕ್ಕಂಥ ಮಾತನ್ನು ಈ ಕಾವ್ಯದಲ್ಲಿ ಬಹಳ ಹೃದಯಂಗಮವಾಗಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಇಲ್ಲಿ ರಚನೆ ಮಾಡಿರುವುದನ್ನು ನಾವಿಲ್ಲಿ ಕಾಣಬಹುದು. ನಮಸ್ಕಾರ.